ಬೆಳಿಗ್ಗೆ ಎದ್ದ ತಕ್ಷಣ ಇದೊಂದು ಮಾತನ್ನು ಹೇಳಿ ದಿನವನ್ನು ಶುರು ಮಾಡಿ. ನೀವು ಅಂದುಕೊಂಡಿದ್ದೆಲ್ಲ ಆಗುತ್ತದೆ. ಆವತ್ತೆಲ್ಲ ನೀವು ಮಾಡಿದ ಕೆಲಸದಲ್ಲಿ ಜಯ ಅನ್ನುವುದು ಪ್ರಾಪ್ತಿ ಆಗುತ್ತದೆ. ದುಡ್ಡು, ಕಾಸು, ನೆಮ್ಮದಿ, ಆರೋಗ್ಯ ಎಲ್ಲವೂ ಲಭಿಸುತ್ತೆ. ಆ ಒಂದು ಮಾತನ್ನು ಹೇಳುವುದರಿಂದ ಮಾನಸಿಕ ನೆಮ್ಮದಿಯು ನಿಮಗೆ ಆಗುತ್ತೆ. ಆ ಮಾತು ಯಾವುದು, ಅದನ್ನು ಹೇಗೆ ನಾವು ಹೇಳಬೇಕು ಅಂತ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಅದೃಷ್ಟಧಾರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ, ಅವರಲ್ಲಿ ಪರಿಹಾರವನ್ನು ಇವತ್ತೇ ಕೇಳಿ ಪಡೆದುಕೊಳ್ಳಿ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಒಬ್ಬ ವ್ಯಕ್ತಿಯು ಈ ಮಾತುಗಳನ್ನು ಹೇಳ್ಕೊಳ್ತಾರೋ ಅವರಿಗೆ ಜೀವನದಲ್ಲಿ ಯಾವುದೇ ಕಷ್ಟಗಳು ಬರುವುದಿಲ್ಲ, ಅಂದುಕೊಂಡ ಸಮಸ್ಯೆಗಳು ಬರುವುದಿಲ್ಲ. ಯಾವುದೇ ಕೆಲಸದಲ್ಲಿ ಆದರೂ ಆ ದಿನ ಪೂರ್ತಿ ಜಯವನ್ನು ಸಾಧಿಸುತ್ತಾನೆ. ಅಂತಹ ಒಂದು ಅದೃಷ್ಟದ ಮಾತುಗಳು ಯಾವುದು ಅಂತನ್ನೋದಾದರೆ, ಬೆಳಿಗ್ಗೆ ಎದ್ದೇಳಿದ ತಕ್ಷಣ ನೀವು ಏನು ಮಾಡಬೇಕು? ನಿಮ್ಮ ಎರಡೂ ಅಂಗೈಗಳನ್ನು ಮೊದಲು ಕಣ್ಣು ಬಿಡುವಾಗಲೇ ನೋಡಿಕೊಳ್ಳಬೇಕು. ಎರಡು ಅಂಗೈಗಳನ್ನು ಗಟ್ಟಿಯಾಗಿ ಉಜ್ಜಿ ಎರಡು ಅಂಗೈಗಳನ್ನು ಒಂದರ ಪಕ್ಕ ಒಂದು ಇಟ್ಟು ತೆರೆದುಕೊಳ್ಳಬೇಕು. ಈ ಒಂದು ಮಾತನ್ನು ಹೇಳಬೇಕು, ಈ ಒಂದು ಮಂತ್ರ ಅಂತಲೇ ಹೇಳ್ಬೋದು. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರಮೂಲೆ ತು ಗೋವಿಂದ, ಪ್ರಭತೆ ಕರದರ್ಶನಂ. ಈ ಮಂತ್ರವನ್ನು ಭಕ್ತಿ ಸಂಕಲ್ಪ ಮಾಡಿ ಈ ದಿನ ನನಗೆ ಆಗೋದೆಲ್ಲ ಒಳ್ಳೆಯದಾಗಲಿ, ಮಾಡುವ ಕೆಲಸದಲ್ಲಿ ಜಯ ಅನ್ನುವುದು ಸಿಗಲಿ, ದುಡ್ಡು ಕಾಸಿನ ವಿಚಾರದಲ್ಲಿ ಬರಬೇಕಿದ್ದು ಬಂದು ಸೇರುವಂತೆ ಆಗಲಿ, ಕೊಡುವವರಿಗೆ ದುಡ್ಡು ಕೊಡುವಂತೆ ಆಗಲಿ, ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಆ ಕೆಲಸ ಸಂಪೂರ್ಣವಾಗಿ ಯಶಸ್ವಿಯಾಗಲಿ, ಮಾನಸಿಕವಾಗಿ ದೈಹಿಕವಾಗಿ ನೆಮ್ಮದಿ ಸಿಗಲಿ ಅಂತ ಭಕ್ತಿ ಸಂಕಲ್ಪ ಮಾಡಿ ಆರೋಗ್ಯವಂತ ಜೀವನ ನಮ್ಮದಾಗಲಿ ಅಂತ ದೇವರಲ್ಲಿ ಬೇಡಿಕೊಂಡು ನೀವು ಆ ದಿನವನ್ನು ಪ್ರಾರಂಭಿಸಿ ನೋಡಿ. ಖಂಡಿತವಾಗಿಯೂ ನೀವು ಅಂದುಕೊಂಡದ್ದು ಸಕಲವೂ ಜಯ ಸಿಗುತ್ತೆ. ಹಾಗೂ ಇನ್ಯಾವುದೇ ಒಂದು ದೋಷಗಳ ಸಮಸ್ಯೆಗಳ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ನೆಮ್ಮದಿ ಮತ್ತು ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ.